Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇರಾನ್ನಲ್ಲಿ ಮುಂದುವರಿತಾ ಇದೆ ಹಿಂಸಾತ್ಮಕ ಪ್ರತಿಭಟನೆ. ಇರಾನ್ನಲ್ಲಿ ಸಿಲುಕಿರುವಂಥ ಭಾರತೀಯರ ಸ್ಥಳಾಂತರ ಆಗ್ತಾ ಇದೆ. ಭಾರತೀಯರನ್ನ ಕರೆತರಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಆಪರೇಷನ್ ಸ್ವದೇಶ್ ಎಂಬ ಹೆಸರಿನಲ್ಲಿ ಕಾರ್ಯಾಚರಣೆಯನ್ನು ನಡೆಸಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಇಂದು ಟೆಹರಾನ್ನಿಂದ ಮೊದಲ ವಿಮಾನ ಆಗಮನವಾಗಿದೆ. ದೆಹಲಿಗೆ ಆಗಮಿಸಲಿದ್ದಾರೆ. ಮೊದಲ ವಿಮಾನ ನಿಲ್ದಾಣ ಇನ್ನು ಬರುತ್ತೆ, ಮೊದಲ ವಿಮಾನ ಬರುತ್ತೆ ಇನ್ನು. ಮೊದಲ ಬ್ಯಾಚ್ನಲ್ಲಿ ಗೊಲೆಸ್ತಾನ್ ವಿಶ್ವವಿದ್ಯಾಲಯ, ಶಾಹಿದ್ ಬೆಹೆಸ್ತಿ ವೈದ್ಯಕೀಯ ವಿಜ್ಞಾನ ವಿಶ್ವವಿದ್ಯಾಲಯ, ಟೆಹರಾನ್ ವೈದ್ಯಕೀಯ ವಿಜ್ಞಾನ ವಿಶ್ವವಿದ್ಯಾಲಯ, ಈ ಎಲ್ಲ ಕಡೆಗಳಿಂದಲೂ ಕೂಡ ವಿದ್ಯಾರ್ಥಿಗಳು ಆಗಮಿಸ್ತಾ ಇದ್ದಾರೆ. ಇರಾನ್ನಲ್ಲಿ ಸಿಲುಕಿರುವಂಥ 10,000 ಭಾರತೀಯರಿದ್ದಾರೆ. 10,000 ಭಾರತೀಯರು, ಈ ಪೈಕಿ 2,500ರಿಂದ 3,000 ಜನ ವೈದ್ಯಕೀಯ ವಿದ್ಯಾರ್ಥಿಗಳೇ ಇದ್ದಾರೆ. ಇರಾನ್ಗೆ ಪ್ರಯಾಣಿಸದಂತೆ ವಿದೇಶಾಂಗ ಸಚಿವಾಲಯ ಸಲಹೆ ಕೊಟ್ಟಿದೆ. ನಿಮಗೆಲ್ಲರೂ ಕೂಡ ಗೊತ್ತಿದೆ, ಟ್ರಂಪ್ ಇರಾನ್ ಮೇಲೆ ಕೆಂಗಣ್ಣಿಟ್ಟಿದ್ದಾರೆ. ಯಾವಾಗ ಬೇಕಾದರೂ ದಾಳಿ ಮಾಡಿಸುವಂಥ ಸಾಧ್ಯತೆ ಇದೆ. ಹೀಗಾಗಿ ಭಾರತೀಯರ ಸುರಕ್ಷತೆಯ ಕಾರಣಕ್ಕಾಗಿ ಈ ಕ್ರಮವನ್ನು ವಹಿಸಲಾಗಿದೆ.
Students of Gulistan University of Medical Science. We are in Iran, we are safe here. The university is fulfilling all our demands. So please, the parents, do not panic. We will contact you as soon as our internet facilities will be restored. So for some time, please have patience. Allah Hafiz. Assalamu alaikum everyone. We the students of Gulistan University of Medical Science, we are in Iran, we are safe here. The university is fulfilling all our demands. So please, the parents, do not panic. We will contact you as soon as our internet facilities will be restored.
Nasir Ali Khan.
So I just want to convey this message to all our Indians and Indian parents that we are safe here at Gorgan. We, on the behalf of all the students studying in Gorgan, Gulistan University, we are safe. University is fulfilling our every need and university officials come to check us regularly. So no need to get worried.
Hello, अस्सलाम वालेकुम। अबू, मम्मा, खुदा, रुतबा, तुम लोग सब ठीक हो? मैं ठीक हूँ। ये मेरी एक दोस्त है साइशा, इसको घर आना था। अब मैं इसी के फ़ोन में रिकॉर्ड कर रही हूँ ताकि तुम लोगों को सेंड करे और तुम लोगों को पता चले कि मैं ठीक हूँ, मैं ज़िंदा हूँ। वैसे तो मेरे सपने में आ रहा है कि तुम लोगों को लग रहा है मैं ठीक ही हूँ, तो I hope कि तुम लोग टेंशन ना लो ज़्यादा। मैं ठीक हूँ, मैं सब खा पी रही हूँ अच्छे से और मेरे पास पैसे भी है। और यहाँ पर होते हैं प्रोटेस्ट वगैरह, शाम को ज़्यादा होते हैं, तो वो नहीं है टेंशन। मैं अंदर ही होती हूँ तो वो मसला नहीं है। और अब्बा मम्मी को भी बोलना मैं ठीक हूँ, सबको बोलना मैं ठीक हूँ और तुम लोग भी टेंशन नहीं लेना, मैं अच्छे से हूँ।
ಅಮೆರಿಕ ಇರಾನ್ ನಡುವೆ ಹೆಚ್ಚಾಗ್ತಾ ಇದೆ ಉದ್ವಿಗ್ನತೆ. ಇರಾನ್ ಕಡೆಗೆ ಅಮೆರಿಕ ಯುದ್ಧ ನೌಕೆಗಳು ಪ್ರಯಾಣವನ್ನು ಮಾಡ್ತಾ ಇದ್ದಾವೆ. USS Abraham Lincoln ವಾಹಕ ಮುಷ್ಕರ ನಿಯೋಜನೆ.
ಸಮುದ್ರದಲ್ಲಿ ತೇಲಬಲ್ಲ ಅಬ್ರಹಾಂ ಲಿಂಕನ್ ವಾಹಕ ಅದು, ಅದನ್ನು ನಿಯೋಜನೆ ಮಾಡಲಾಗಿದೆ. ಒಂದು ವಾರದಲ್ಲಿ ಯುದ್ಧ ನೌಕೆಗಳು ಮಧ್ಯಪ್ರಾಚ್ಯಕ್ಕೆ ತಲುಪುವಂಥ ನಿರೀಕ್ಷೆಗಳಿದ್ದಾವೆ. ದಕ್ಷಿಣ ಚೀನಾ ಸಮುದ್ರದಿಂದ ಮಧ್ಯಪ್ರಾಚ್ಯಕ್ಕೆ ಹೊರಟಿದೆ USS. Iran ಗಡಿಯಲ್ಲಿ ಮರುಸೇನೆ ನಿಯೋಜನೆ ಮಾಡಿದೆ ಅಮೆರಿಕ. ನೋಡಿ, ಎಂಥೆಂಥ ಯುದ್ಧದ ಪರಿಕರಗಳನ್ನು ಅಮೆರಿಕ ಬಳಸ್ತಾ ಇದೆ ಅನ್ನೋದನ್ನೇ ತೋರಿಸ್ತಾ ಇದ್ದೀವಿ. ಅಬ್ರಹಾಂ ಲಿಂಕನ್ ಅಮೆರಿಕದ ಅಧ್ಯಕ್ಷರಾಗಿದ್ದರು ಒಂದು ಕಾಲಕ್ಕೆ, ಅವರ ಹೆಸರನ್ನು ಇಲ್ಲಿರಿಸಲಾಗಿದೆ. ಅಬ್ರಹಾಂ ಲಿಂಕನ್ ಅಂದ್ರೆ ಏನು ಅಂತ ನೋಡ್ತಾ ಹೋಗೋಣ. ಅಬ್ರಹಾಂ ಲಿಂಕನ್ ಸಮುದ್ರದಲ್ಲಿ ತೇಲಬಲ್ಲಂಥ ವಾಯುನೆಲೆ ಅದು. ಸಮುದ್ರದಲ್ಲಿ ತೇಲಬಲ್ಲಂಥ ವಾಯುನೆಲೆ. USS Abraham Lincoln 1 lakh ಟನ್ಗಳಿಗಿಂತ ಹೆಚ್ಚು ತೂಕ ಇದೆ ಅದು. 1 ಲಕ್ಷ ಟನ್ಗಳಿಗಿಂತ ಹೆಚ್ಚು ತೂಕ ಇದೆ. ಸುಮಾರು 1100 ಅಡಿ ಉದ್ದವನ್ನು ಹೊಂದಿದೆ. 1000 ಮೈಲುಗಳಷ್ಟು ದೂರದ ಗುರಿಗಳನ್ನು ಹೊಡೆಯುವ ಸಾಮರ್ಥ್ಯ ಹೊಂದಿದೆ. ಇದು FA-18 ಮತ್ತು F-35ನಂತಹ ಫೈಟರ್ ಜೆಟ್ಗಳು, 90 ವಿಮಾನಗಳು, ಹೆಲಿಕಾಪ್ಟರ್ಗಳನ್ನು ಹೊತ್ತೊಯ್ಯಬಲ್ಲಂಥ ಸಾಮರ್ಥ್ಯ ಇದೆ. ಈ ವಾಹಕ ನೌಕೆಯು ನೀರಿನಲ್ಲಿ ಮೊಬೈಲ್ ವಾಯುನೆಲೆಯಾಗಿ ಕಾರ್ಯನಿರ್ವಹಿಸುತ್ತೆ. ಸುರಕ್ಷಿತ ಸ್ಥಳದಿಂದ ಅಥವಾ ಸುರಕ್ಷಿತ ದೂರದಿಂದ ದೀರ್ಘ ಶ್ರೇಣಿಯ ಶಸ್ತ್ರಾಸ್ತ್ರಗಳನ್ನು ಉಡಾಯಿಸಬಲ್ಲವು. ಇದರಿಂದ ಇರಾನ್ನ ಕರಾವಳಿಯಿಂದ ದೂರದಲ್ಲಿ ಕಾರ್ಯಾಚರಣೆ ಮಾಡಬಹುದು. ಹೆಚ್ಚಿನ ಸಂಖ್ಯೆಯ ಯುದ್ಧ ವಿಮಾನಗಳನ್ನು ನಿಯೋಜಿಸಲಿಕ್ಕೆ ಟೊಮಾಹಾಕ್ ಕ್ರೂಸ್ ಕ್ಷಿಪಣಿಗಳನ್ನು ಉಡಾಯಿಸುವ ಸಾಮರ್ಥ್ಯ ಇದು ಹೊಂದಿದೆ.